ನಮಸ್ಕಾರ ಸ್ನೇಹಿತರೆ, ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂತಹ, ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂತಹ ಸನ್ಮಾನ್ಯ ಶ್ರೀ ಎಚ್. ಡಿ. ದೇವೇಗೌಡರ ಒಂದು ಮಣ್ಣಿನ ಮಗ ಎಚ್. ಡಿ. ದೇವೇಗೌಡರ ಒಂದು ಧ್ವನಿ ಅನುಕರಣೆ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ ಸ್ನೇಹಿತರೆ. ದೇವೇಗೌಡರ ಒಂದು ಧ್ವನಿ ಅನುಕರಣೆ mimicry.
ಸೋಲ್ ನೋಡಿದ್ದೀನಿ ರೀ, ಅಯ್ಯೋ ರಾಮ, ಇವತ್ತು ರೈತರ ಕಣ್ಣಲ್ಲಿ ರಕ್ತ ಬರ್ತಾ ಇದೆ. ರೈತರಿಗೆ ಏನಾದರೂ ತೊಂದರೆ ಆದರೆ ಈ ದೇವೇಗೌಡ ನಿದ್ದೆ ಮಾಡಲ್ಲ. ಮೈಂಡಿಂಗ್ ಕೇಳ್ಸೋಡ್ರಿ.
ಅಣ್ಣ, ಪಿಜ್ಜಾ ಬರ್ಗರ್ ಬೇಕಂತ, ಪಿಜ್ಜಾ ಬರ್ಗರು.
ಹ್ಞೂ, ಯಾವ ನಾನ್ಸೆನ್ಸ್ ಹೇಳ ಏನು ಕೇಳಿಸ್ಕೊಡ್ರಿ. ಒಬ್ಬ ಮಾಜಿ ಪ್ರಧಾನಿ ಪಿಜ್ಜಾ ಬರ್ಗರ್ ತಿನ್ನು ಅಂತ ಹೇಳ್ತಾ ಇದ್ದೀರಿ. ಪಿಜ್ಜಾ ಬರ್ಗರ್ ಹೇಗಿದೆಯಪ್ಪ ಅಂದರೆ ಖಾಲಿ ದೋಸೆ ಮೇಲೆ ನಾಯಿ ವಾಂತಿ ಮಾಡ್ದಂಗಿರ್ತಿ. ಜಂಕ್ ಫುಡ್ ತಿನ್ನಬೇಡಿ, ಗೋಬಿ ಮಂಚೂರಿ ತಿನ್ನಬೇಡಿ, ಪಿಜ್ಜಾ ಬರ್ಗರ್ ತಿನ್ನಬೇಡಿ, ರಾಗಿ ಮುದ್ದೆ ಊಟ ಮಾಡಿ, ಜೀವಿಗೆ ತಂಪು, ತೋಳಿಗೆ ಬಲ. ನಮ್ಮ ಕಾಲದಲ್ಲಿ 25 ವರ್ಷಕ್ಕೂ ಫಿಗರ್, 40 ವರ್ಷಕ್ಕೂ ಫಿಗರ್, 111 ವರ್ಷ ಸಿದ್ಧಗಂಗಾ ಶ್ರೀಗಳು ಗಟ್ಟಿಮುಟ್ಟಿಯಾಗಿದ್ದರು. ಆದ್ದರಿಂದ ಈಗಿನ ಕಾಲದ ಪಿಜ್ಜಾ ಬರ್ಗರ್ ಮಂಚೂರಿ ತಿಂದು 25ಕ್ಕೆ ಶುಗರ್, 40 ವರ್ಷಕ್ಕೆ ಪ್ರೆಷರ್, 50 ವರ್ಷಕ್ಕೆ ಟಮಾ. ಆದ್ದರಿಂದ ಜಂಕ್ ಫುಡ್ ತಿನ್ನಬೇಡಿ, ರಾಗಿ ಊಟ ಮಾಡಿ. ಡಾಕ್ಟರ್ ರಾಜ್ಕುಮಾರ್ ಒಂದು ಚಿತ್ರಗೀತೆ ಇದೆ, ಆಡಿಸಿ ನೋಡು ಬೀಳಿಸಿ ನೋಡು, 95 ವರ್ಷ ಹೊರಳಿ ಹೋಗೋದು. ಎಲ್ರಿಗೂ ನಮಸ್ಕಾರ.